ಇಲ್ಲಿ ಬೆಳಗ್ಗೆಯಿಂದ ಪ್ರಾರಂಭ ಆಗಿ ಬಹಳಷ್ಟು ಜನರಿಗೆ, ಸಂಸ್ಥೆಗಳಿಗೆ ಈ ಅವಾರ್ಡ್ ಅನ್ನು ನೀಡಲಾಗಿದೆ. ಇವತ್ತು ನಮ್ಮ ಗೋಪಾಲಕೃಷ್ಣ ಅವರು, ಬೇಲೂರು ಗೋಪಾಲಕೃಷ್ಣ ಅವರು ಶಾಸಕರು ಬೆಳಗ್ಗೆಯಿಂದ ನಮ್ಮ ಜೊತೆಲೇ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಮತ್ತು ಎಲ್ಲ ಈ ಒಂದು ಅವಾರ್ಡ್ಸ್ ನೀಡ್ತಕ್ಕಂಥದ್ದಕ್ಕೆ ಇರುವಂತ ಎಲ್ಲ ನಮ್ಮ ಗಣ್ಯರು, ಸ್ವಾಮೀಜಿಯವರು ಎಲ್ಲ ಬಂದಿದ್ದಾರೆ. ಮತ್ತು ಎಲ್ಲ ಆತ್ಮೀಯ ಸ್ನೇಹಿತರೇ, ಸಹೋದರ ಸಹೋದರಿಯರೇ, ಈಗಾಗಲೇ ಅವರು ಹೇಳಿದಾಗೆ ಆರೋಗ್ಯ ಕ್ಷೇತ್ರ ಇದು ಅತ್ಯಂತ ಒಂದು ಪ್ರಮುಖ ಕ್ಷೇತ್ರ ಮತ್ತು ಜನರಿಗೆ ಈ ಒಂದು ಕ್ಷೇತ್ರದಿಂದ ಒಳ್ಳೆ ಸೇವೆಯನ್ನ ಬಯಸ್ತಾರೆ. ಯಾಕೆಂತ ಹೇಳಿದ್ರೆ ನಾವು ಆಸ್ಪತ್ರೆಗಾಗ್ಲಿ, ಒಂದು ಕ್ಲಿನಿಕ್ಗಾಗ್ಲಿ, ನರ್ಸಿಂಗ್ ಹೋಮ್ ಆಗ್ಲಿ ನಾವು ಹೋಗುವಂಥದ್ದು ನಮ್ಗೆ ತಾಪತ್ರ ತೊಂದರೆ ಆದಾಗ. ಒಳ್ಳೆ ಒಂದು ಎಲ್ಲ ಚೆನ್ನಾಗಿದ್ದಾಗ ಯಾರು ಇಂಥ ಈ ಜಾಗಗಳಿಗೆ ಹೋಗೋದಿಲ್ಲ. ಏನೋ ಸಮಸ್ಯೆ ಇದ್ದಾಗ ಮಾತ್ರ ನಾವು ಹೋಗುವಂಥದ್ದು. ಅದರಿಂದ ಆ ತೊಂದರೆಗಳಿದ್ದಾಗ, ಕಷ್ಟದಲ್ಲಿದ್ದಾಗ ಅವಾಗ ನಮಗೆ ಯಾವ ರೀತಿಯಾದಂಥ ಒಂದು ಆರೈಕೆ ಸಿಗ್ತದೆ, ಒಂದು ಕೇರ್ ಸಿಗ್ತದೆ, ಅದು ಬಹಳ ಮುಖ್ಯ. ಅದು ಒಂದ್ ಕಡೆ ಒಳ್ಳೊಳ್ಳೆ ಡಾಕ್ಟರ್ಗಳು, ಈಗಾಗಲೇ ಹೇಳ್ದಾಗೆ ಡಾಕ್ಟರ್ಗಳು ಖಂಡಿತ ಬಹಳ ಮುಖ್ಯನೇ. ಆದ್ರೆ ಅದ್ರ ಜೊತೆಯಲ್ಲಿ ಯಾರು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿ ಏನಿದ್ದಾರೆ, ನರ್ಸ್ಗಳಿರ್ಬೋದು, ಅರೆವೈದ್ಯಕೀಯ ಸಿಬ್ಬಂದಿಯವರು ಇರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಅಥವಾ ಸ್ವಚ್ಛತೆ ಕಾಪಾಡ್ತಕ್ಕಂಥ ಅಲ್ಲಿ ಹೌಸ್ ಕೀಪಿಂಗ್ ಎಲ್ಲ ಸ್ಟಾಫ್ ಇರ್ಬೋದು, ಸೆಕ್ಯೂರಿಟಿ ಇರ್ಬೋದು, ಕ್ಲರ್ಕ್ಗಳು, ಗ್ರೂಪ್ ಡಿ ಎಂಪ್ಲಾಯೀಸ್ ಇರ್ಬೋದು, ಅವರು ಕೂಡ ಅಷ್ಟೇ ಮುಖ್ಯ. ಯಾಕಂದ್ರೆ ಒಂದು ಆಸ್ಪತ್ರೆಯ ವಾತಾವರಣ ಚೆನ್ನಾಗಿರ್ಬೇಕು ಮತ್ತು ಅಲ್ಲಿ ಜನ ಯಾವ ರೀತಿ ನಮ್ಮ ಜೊತೆ ಮಾತನಾಡ್ತಾರೆ. ಒಂದು ನರ್ಸು ಯಾರೇ ಒಬ್ಬ ಪೇಷಂಟ್ಗೆ ಅವರನ್ನ ಚೆನ್ನಾಗಿ ಮಾತಾಡ್ಸಿದ್ರೆ ಅಷ್ಟೇ ಬಹಳ ಅವ್ರಿಗೆ, ಆ ಪೇಷಂಟ್ಗೆ ಖುಷಿ ಆಗ್ತದೆ. ಮತ್ತು ಅನೇಕ ಜನ ನೋಡ್ತೀವಿ, ಪೇಷಂಟ್ಗಳು ಆ ನರ್ಸ್, ಒಳ್ಳೆ ನರ್ಸ್ ಬಂದಾಗ ಆ ಮುಖ ನೋಡ್ಬಿಟ್ಟೆ ಅವ್ರಿಗೆ ಒಂಥರ ಖುಷಿ ಆಗ್ತದೆ. ಯಾಕಂದ್ರೆ ಆ ರೀತಿಯಾದಂತ ಒಂದು ಸಂಭಾಷಣೆ, ಆ ನರ್ಸಿನ ಒಂದು ಒಳ್ಳೆ ಕೆಲಸ ಮಾಡ್ತಕ್ಕಂಥ ನರ್ಸಲ್ಲಿರುವಂತ ಒಂದು ಶಕ್ತಿ ಏನಂತ ಹೇಳಿದ್ರೆ ಆ ಒಂದು ಪ್ರಭಾವವನ್ನು ಬೀರುವಂತ ಶಕ್ತಿ ಇದೆ. ಅದರಿಂದ ಯಾರೇ ಇರ್ಬೋದು, ಅದು ನಾವು ಎಲ್ಲರನ್ನೂ ಕೂಡ ಗೌರವಿಸುವಂಥದ್ದು ಮತ್ತು ಅದನ್ನು ಗುರುತಿಸುವಂಥದ್ದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ಇದು ಈ ಒಂದು ವಿಚಾರದಲ್ಲಿ ಆದ್ಯತೆ ಕೊಟ್ಟಿರೋದು ನಮ್ಮ ಆರೋಗ್ಯ ಜ್ಯೋತಿ ಅವಾರ್ಡ್ಸ್ ಅವರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಇಂಥವ್ರನ್ನೆಲ್ಲ ಗುರುತಿಸಿ ತಾವು ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಅಲ್ಲ, ರಾಘವೇಂದ್ರ ಅವರು ಮತ್ತು ಸಾಂಬಶಿವ ಅವರು, ಡಾಕ್ಟರ್ ಅಲ್ವಾ ನೀವು, ಡಾಕ್ಟರ್ ಸಾಂಬಶಿವ ಅವರು ಮತ್ತು ರಾಘವೇಂದ್ರ ಅವರು, ಅವರು ಇದನ್ನ ಈ ಒಂದು ವಿಷಯದ ಇದ್ರ ಬಗ್ಗೆ ಗಮನ ಕೊಟ್ಟು ಇಂಥವ್ರಿಗೆ ನಾವು ಗುರುತಿಸ್ಬೇಕು, ಇಂಥವ್ರಿಗೆ ಸನ್ಮಾನಿಸ್ಬೇಕು, ಇಂಥವ್ರಿಗೆ ಒಂದೆಲ್ಲ ಅಪ್ಲಿಕೇಶನ್ಗಳೆಲ್ಲ ತಗೊಂಡು ಎಲ್ಲರೂ ಕೂಡ ಪಾರದರ್ಶಕವಾಗಿ ಮಾಡಿದ್ದಾರೆ. ಆದ್ರಿಂದ ನಿಜವಾಗ್ಲೂ ಇದೊಂದು ವಿನೂತನವಾದಂತ ಒಂದು ಪ್ರಯತ್ನ ಮತ್ತು ಒಂದು ಕಾರ್ಯಕ್ರಮ. ಇದೇ ರೀತಿಯವರು ಇನ್ನು ಎಲ್ಲರೂ ಇದನ್ನು ನೋಡಿ, ನಿನ್ನೆನೂ ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಎಲ್ಲಾ ನರ್ಸ್ಗಳನ್ನೆಲ್ಲ ಕರೆಸಿ ಅವರಿಗೆ ಸನ್ಮಾನ ಮಾಡಿದ್ರು. ಸೊ ಈ ರೀತಿಯಾಗಿ ನಾವು ಯಾವಾಗಲೂ ಡಾಕ್ಟರ್ ಡಾಕ್ಟರ್ ಡಾಕ್ಟರ್ಗೆ ಹೊಗಳ್ತಾ ಇರ್ತೀವಿ. ಆದ್ರೆ ಡಾಕ್ಟರ್ಗಿಂತ ಅದು ಆ ಜೊತೆಲಿರುವಂತ ಈಗ ಒಂದು ಸರ್ಜರಿ ಆಗ್ಬೇಕಾದ್ರೆ ಅನೇಕ ಡಾಕ್ಟರ್ಗಳ ಜೊತೆಲಿ ಯಾರು ಒಳ್ಳೆ ಎಕ್ಸ್ಪೀರಿಯನ್ಸ್ ನರ್ಸ್ಗಳು ಇರ್ತಾರೆ, ಅವರು ಬಹಳ ಮುಖ್ಯ ಆಗ್ತಾರೆ. ಆ OT staff ಏನಿರ್ತಾರೆ ಅವರು ಆ ಒಂದು ಸಿಸರ್ ಕೊಡುವಂಥದ್ದು, ಬ್ಲೇಡ್ ಕೊಡುವಂಥದ್ದು, ಒಳ್ಳೆ ಅನುಭವ ಇರುವಂತ ನರ್ಸ್ ಅಂತ OT staff ಇದ್ರೆ ಅವಾಗ ಡಾಕ್ಟರ್ ಕೂಡ ಸರ್ಜರಿ ಮಾಡಿ ಧೈರ್ಯ ಇರ್ತದೆ. ಡಾಕ್ಟರ್ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ನಮ್ಮ ಜೊತೆಗೆ ಚೆನ್ನಾಗಿದ್ದಾರೆ ಅಂತೇಳಿ ಅವರು ಅವಾಗ ಚೆನ್ನಾಗಿ ಸರ್ಜರಿ ಮಾಡ್ತಾರೆ. ಸೊ ಈ ತರ ಪ್ರತಿಯೊಂದು ಮುಖ್ಯ, ಅದನ್ನ ನೋಡ್ಕೊಳ್ಳುವಂಥದ್ದು. ಅದರಿಂದ ಇವತ್ತು ಯಾರ್ಯಾರಿಗೆ ಅವಾರ್ಡ್ ಸಿಕ್ಕಿದೆ ಅವರಿಗೆ ನನ್ನ ಅಭಿನಂದನೆ. ಮತ್ತು ನಾವೆಲ್ಲರೂ ಕೂಡ ಸೇರಿ ಈ ಒಂದು ಆರೋಗ್ಯ ಕ್ಷೇತ್ರವನ್ನ ಇನ್ನೂ ಸದೃಢ ಮಾಡ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. AIN news Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.